ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಅಣಬೆ ಬೇಸಾಯದ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಅಣಬೆ ಬೆಳೆಯುವುದನ್ನ ಒಂದು ಬೇಸಾಯ ಕ್ರಮವಾಗಿ ಇತ್ತೀಚಿನ ದಿವಸಗಳಲ್ಲಿ ಅನೇಕರು ಅಳವಡಿಕೆ ಮಾಡಿಕೊಂಡಿರುವಂತದ್ದನ್ನ ಗಮನಿಸಬಹುದು. ಅದಕ್ಕೆ ಕಾರಣ ಇಷ್ಟೇ, ಅಣಬೆಯಲ್ಲಿ ಸಾಕಷ್ಟು ಪೌಷ್ಟಿಕಾಂಶಗಳು ಇರುವ ಕಾರಣಕ್ಕಾಗಿ ಇವತ್ತು ಹೆಚ್ಚಿಗೆ ಬೇಡಿಕೆಯಲ್ಲಿ ಇರ್ತಕ್ಕಂತಹ ಒಂದು ತರಕಾರಿಯಾಗಿದೆ. ಹಾಗಾಗಿ ಅಣಬೆಯನ್ನ ಬೇಸಾಯದ ರೂಪದಲ್ಲಿ ಹೆಚ್ಚು ಹೆಚ್ಚು ಉತ್ಪಾದನೆಯನ್ನ ಮಾಡಲಾಗ್ತಾ ಇದೆ. ಸಾಮಾನ್ಯ ಕೃಷಿಕರು ಕೂಡ ಈ ಅಣಬೆ ಬೇಸಾಯವನ್ನ ಮಾಡಿ ಅಣಬೆಯ ಉತ್ಪಾದನೆಯನ್ನ ಮಾಡಿ ತಮ್ಮ ಆರ್ಥಿಕ ಸ್ಥಿತಿಯನ್ನ ಚೆನ್ನಾಗಿ ಮಾಡಿಕೊಳ್ಳಬಹುದು. ಎಲ್ಲರೂ ಕೂಡ ಅಣಬೆಯನ್ನ ಬೇಸಾಯ ಮಾಡಲಿಕ್ಕೆ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಅಣಬೆ ಅಂತ ಅಂದ್ರೆ ಏನು, ಅಣಬೆಯನ್ನ ಯಾಕೆ ಬೇಸಾಯದ ರೂಪದಲ್ಲಿ ಮಾಡಬೇಕು, ಹೇಗೆ ಮಾಡುವಂಥದ್ದು, ಈ ಅಣಬೆಯನ್ನ ಬೇಸಾಯದ ರೂಪದಲ್ಲಿ ಮಾಡಿದ ನಂತರ ಏನೆಲ್ಲ ಅನುಕೂಲಗಳನ್ನ ನಮ್ಮ ರೈತರು ಮಾಡಿಕೊಳ್ಬಹುದು ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ಇವತ್ತು ನಮ್ಮೊಂದಿಗೆ ಇದ್ದಾರೆ ಹಾಸನದ ಕೃಷಿ ಮಹಾವಿದ್ಯಾಲಯದ ಕೃಷಿ ಸೂಕ್ಷ್ಮಜೀವಿಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ವಿ ವಿಜಯ್ ಕುಮಾರ್ ವಾಗ್ಮೊರೆ ಅವರು. ವಿಜಯ್ ಕುಮಾರ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
ಅಣಬೆ ಬೇಸಾಯದ ರೂಪದಲ್ಲಿ ಮಾಡಲಾಗ್ತಾ ಇದೆ. ಈ ಅಣಬೆ ಅಂತ ಅಂದ್ರೆ ಏನು ಅನ್ನುವಂಥ ವಿಚಾರದೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ.
ಅಣಬೆ ಇದು ನಾವು ಇಂಗ್ಲಿಷ್ ಅಲ್ಲಿ ಮಶ್ರೂಮ್ ಅಂತ ಕರಿತೀವಿ. ಅಣಬೆ ಇದು ಒಂದು ಶಿಲೀಂಧ್ರ. ಶಿಲೀಂಧ್ರ ಅಂದ್ರೆ ಇದು ಸೂಕ್ಷ್ಮಜೀವಿ. ಶಿಲೀಂಧ್ರ ವರ್ಗಕ್ಕೆ ಸೇರಿದಂತಹ ಒಂದು ಸೂಕ್ಷ್ಮಾಣುಜೀವಿ. ಸೊ ಇದು ಪತ್ರ ರೀತಿಯಲ್ಲಿ ಇರೋದು ಒಂದು ಸಸ್ಯ. ಇದಕ್ಕೆ ನಾವು ಅಣಬೆ ಅಂತ ಕರಿತೀವಿ.
ಅಣಬೆ ಅಂತ ಅಂತ ಅಂದ್ರೆ ಅದೊಂದು ಸೂಕ್ಷ್ಮಾಣು ಜೀವಿ,
ಒಂದು ಸೂಕ್ಷ್ಮಜೀವಿ. ಅದರಲ್ಲಿ ಬರೋದು ಒಂದು ಶಿಲೀಂಧ್ರ ಅಂತ.
ಶಿಲೀಂಧ್ರ. ಏನು ಅಣಬೆಯ ಪ್ರಾಮುಖ್ಯತೆ ಏನು?
ಪ್ರಾಮುಖ್ಯತೆ ಇದು ಬಂದು ತುಂಬಾ ಪ್ರಾಮುಖ್ಯತೆ ಇವೆ. ಇದರಲ್ಲಿ ಯಾವುದೇ ತರದ ಉಪ್ಪಿನಂಶ ಇರೋದಿಲ್ಲ. ಹಾಗಾಗಿ ಅಧಿಕ ರಕ್ತ ತಡೆರುವ ರೋಗಗಳಿಗೆ ಇದು ಒಂದು ಒಳ್ಳೆ ಆಹಾರ.
ಅಂದ್ರೆ ಅಧಿಕ ರಕ್ತದೊತ್ತಡ ಏನಿರುತ್ತೋ ಅದನ್ನ ಕಡಿಮೆ ಮಾಡಲಿಕ್ಕೆ ಇದು ಅನುಕೂಲ ಮಾಡುತ್ತೆ ಅಂತ ಅಂದ್ರೆ ಅದರಲ್ಲಿ ಉಪ್ಪಿನ ಅಂಶ ಹೆಚ್ಚಾಗಿ ಇರೋದಿಲ್ಲ,
ಕಡಿಮೆ ಇದೆ ಇದು ಅಣಬೆಯಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ಇದರಲ್ಲಿ ಯಾವುದೇ ತರದ್ದು ಸಕ್ಕರೆ ಅಂಶ ಇರೋದಿಲ್ಲ.
ಓಹೋ.
ಸೊ ಹಾಗಾಗಿ ಮಧುಮೇಹಗಳಿಗೆ ಸಹ ಇದು ಒಳ್ಳೆ ಆಹಾರ ಅಂತ ನಾವು ಹೇಳ್ತೀವಿ. ಇದರಲ್ಲಿ ಪೊಟ್ಯಾಷಿಯಂ ಕಂಟೆಂಟ್ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಇದರಲ್ಲಿ ಕೊಬ್ಬಿನ ಅಂಶ ಅತಿ ಕಡಿಮೆ ಇರುತ್ತೆ, ಕೊಬ್ಬಿನ ಅಂಶ. ಹಾಗಾಗಿ ಇದನ್ನು ನಾವು ಹೃದಯಕ್ಕೆ ಸಂಬಂಧಪಟ್ಟಿದ್ದು ರೋಗಿಗಳಿಗೆ ಇದು ಒಂದು ಒಳ್ಳೆ ಆಹಾರ. ನೆಕ್ಸ್ಟ್ ಬಂದ್ಬಿಟ್ಟು ನಾರಿನ ಅಂಶ ಹೆಚ್ಚಿರುತ್ತೆ. ಇದರಲ್ಲಿ ನಾರಿನ ಅಂಶ ಏನಿದೆ ಅದು ಹೆಚ್ಚಿರುತ್ತೆ. ಹಾಗಾಗಿ ಆಹಾರನ ನಾವು ಜೀರ್ಣೆ ಮಾಡ್ಲಿಕ್ಕೆ ಅದು ಒಂದು ಮುಖ್ಯವಾದ ಪಾತ್ರ ವಹಿಸುತ್ತಿದೆ. ಸೊ ಅದರಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ಟರ್ಬಿನ ಅಂಶ.
ಕರ್ಬಿನ ಅಂಶ ಹೆಚ್ಚಿರುತ್ತೆ ಈ ಅಣಬೆಯಲ್ಲಿ. ಇದು ಕ್ಯಾನ್ಸರ್ ಮತ್ತು ಆಸಿಡ್ ರೋಗದ ತೀವ್ರತೆ ಒಂದು ಕಡಿಮೆ ಮಾಡಲಿಕ್ಕೆ ನಾವು ಇದನ್ನು ಯೂಸ್ ಮಾಡಬಹುದು. ಸೊ ಈ ತರ ಪ್ರಾಮುಖ್ಯತೆ ಇದಾವೆ ಈ ಅಣಬೆಯಲ್ಲಿ.
ಅಣಬೆಯಲ್ಲಿ ಬಹಳ ದೊಡ್ಡ ಪ್ರಾಮುಖ್ಯತೆನೇ ಇದೆ ಅಂತ ಹೇಳಿ ನಾವು ಹೇಳ್ಬಹುದು.
ದೊಡ್ಡ ಪ್ರಾಮುಖ್ಯತೆ ಇದೆ.
ಸಕ್ಕರೆ ಅಂಶ ಇರೋದಿಲ್ಲ. ಹಾಗಾಗಿ ಇವತ್ತು ಏನು ಹೆಚ್ಚು ಜನ ಮಧುಮೇಹಿಗಳಿದ್ದಾರೋ ಅವರು ಕೂಡ ಇದನ್ನ ಸೇವನೆಯನ್ನ ಮಾಡಬಹುದು.
ಸಕ್ಕರೆ ಅಂಶ ಆರಾಮಾಗಿ ಮಾಡ್ಬೋದು.
ಹಾಗೆ ಉಪ್ಪಿನ ಅಂಶ ಇಲ್ಲ ಇದರಲ್ಲಿ.
ಉಪ್ಪಿನ ಅಂಶ ಇಲ್ಲ
ಉಪ್ಪಿನ ಅಂಶ ಇಲ್ಲದ ಕಾರಣಕ್ಕಾಗಿ ಈ ಅಧಿಕ ರಕ್ತದೊತ್ತಡ ಅಥವಾ ಬಿಪಿಯಿಂದ ಯಾರು ಬಳಲ್ತಾ ಇರ್ತಾರೋ ಅವರು ಕೂಡ ಇದರ ಸೇವನೆಯನ್ನ ಮಾಡಬಹುದು.
ಮಾಡ್ಬೋದು.
ಕೊಬ್ಬಿನ ಅಂಶವೂ ಕೂಡ ಕಡಿಮೆ ಇದೆ.
ಕಡಿಮೆ
ಸ್ಥೂಲಕಾಯವನ್ನ ಯಾರು ಅನುಭವಿಸ್ತಾ ಇರ್ತಾರೋ ಅವರು ಕೂಡ ಇದರ ಸೇವನೆಯನ್ನ ಮಾಡಬಹುದು.
ಮಾಡ್ಬೋದು.
ಎಲ್ಲದಕ್ಕಿಂತಲೂ ಹೆಚ್ಚಿನದಾಗಿ ಇದರಲ್ಲಿ ಒಳ್ಳೆ ರುಚಿ ಇರುತ್ತೆ. ಬಹಳ ರುಚಿಯಾದಂತಹ ಒಂದು ಪದಾರ್ಥ ಆಗಿರೋದ್ರಿಂದ ಹೆಚ್ಚು ತಿನ್ಲಿಕ್ಕೂ ಕೂಡ ಅನುಕೂಲ ಆಗುತ್ತೆ, ಜಾಸ್ತಿ ಪ್ರಮಾಣದಲ್ಲಿ ತಿನ್ಬಹುದು.
ಒಳ್ಳೆ ರುಚಿ ಇರುತ್ತೆ.
ಮತ್ತೆ ನಾರಿನಂಶ ಹೆಚ್ಚಾಗಿದೆ.
ನಾರಿನ ಅಂಶ.
ಇವತ್ತು ನಾರಿನಂಶದ ಕೊರತೆಯನ್ನ ನಾವು ಎಲ್ಲರಲ್ಲೂ ಕೂಡ ಕಾಣ್ತಾ ಇದ್ದೇವೆ.
ಹೌದು ಸರ್,
ಈ ನಾರಿನಂಶದ ಕೊರತೆಯಿಂದಾಗಿ ಅನೇಕ ಆರೋಗ್ಯದ ಸಮಸ್ಯೆಗಳು ಕೂಡ ಗೋಚರಿಸ್ತಾ ಇದ್ದಾವೆ.
ಹೌದು ಸರ್,
ಹಾಗಾಗಿ ಈ ನಾರಿನಂಶ ಹೆಚ್ಚಾಗಿರ್ತಕ್ಕಂಥದ್ದು, ಕೊಬ್ಬು, ಉಪ್ಪು ಮತ್ತೆ ಸಕ್ಕರೆ ಅಂಶ ಕಡಿಮೆ ಇರೋದ್ರಿಂದ ಯಾರು ಸ್ವಲ್ಪ ಆರೋಗ್ಯದ ಸಮಸ್ಯೆಯನ್ನ ಅನುಭವಿಸ್ತಾ ಇರ್ತಾರೋ ಅವರಿಗೆ ಬಹಳ ಒಳ್ಳೆಯದಾದಂತಹ ಒಂದು ಖಾದ್ಯ ಪದಾರ್ಥವಾಗುತ್ತೆ ಇದು.
ಹೌದು ಸರ್, ಹೌದು, ಎಸ್ ಸರ್,
ಅದ್ರ ಜೊತೆಗೆ ಯಾರು ಆರೋಗ್ಯದಿಂದ ಇರಬೇಕು ಅಂತ ಹೇಳಿ ಅನ್ಕೊಂಡಿರ್ತಾರೋ ಅವರು ಕೂಡ ಇದರ ಸೇವನೆಯನ್ನ ಮಾಡೋದ್ರಿಂದ ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು ಅನ್ನುವಂಥದ್ದು.
ಹೌದು, ಸೇವನೆ ಮಾಡಬಹುದು ಸರ್.
ಅಣಬೆನಲ್ಲಿ ಬೇರೆ ಬೇರೆ ಪೋಷಕಾಂಶಗಳು ಅಥವಾ ಪೌಷ್ಟಿಕಾಂಶಗಳು ಏನೇನಿರುತ್ತೆ, ಎಷ್ಟು ಪ್ರಮಾಣದಲ್ಲಿರುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಈಗ ನಾವು ಒಂದು 100 ಗ್ರಾಮ್ ಅಣಬೆ ತಗೊಂಡಿದ್ರೆ ಅದರಲ್ಲಿ 94 ಕಿಲೋ ಜೂಲ್ಸ್ ಅಷ್ಟು ನಮಗೆ ಎನರ್ಜಿ ಸಿಗುತ್ತೆ, ಶಕ್ತಿ ಸಿಗುತ್ತೆ.
ಶಕ್ತಿ ಸಿಗುತ್ತೆ.
ಆಮೇಲೆ ಅದರಲ್ಲಿ 3.3 ಗ್ರಾಮ್ನ ನಾವು ಕಾರ್ಬೋಹೈಡ್ರೇಟ್ ಅಂತ ಸಿಗುತ್ತೆ ಈ ಅಣಬೆಯಲ್ಲಿ. ಮತ್ತೆ 0.1 ಗ್ರಾಮ್ ಫ್ಯಾಟ್ ಇರುತ್ತೆ, ಫ್ಯಾಟ್ ಕಂಟೆಂಟ್ ಕಡಿಮೆ ಇರುತ್ತೆ. ಸೊ ಅದರಲ್ಲಿ ಪ್ರೋಟೀನ್ ಅಂಶ ಸ್ವಲ್ಪ ಜಾಸ್ತಿ ಇರುತ್ತೆ, ಅದಕ್ಕೆ ನಾವು ಇದನ್ನ ಆಹಾರವಾಗಿ ಯೂಸ್ ಮಾಡಬಹುದು. ಅದು ಬಂದ್ಬಿಟ್ಟು ಒಂದು 3 ಗ್ರಾಮ್ ಅಂತ ಬರುತ್ತೆ ಸರ್ 100 ಗ್ರಾಮ್ ಅಲ್ಲಿ. ಅದನ್ನ ಬಿಟ್ಟು ಬೇರೆ ಜೀವಸತ್ವಗಳು ಮತ್ತೆ ಸಾರಜನಕ, ಅನಂಗಗಳು ಮತ್ತೆ ಖನಿಜಗಳು ಇವೆಲ್ಲ ಇದರಲ್ಲಿ ಸಿಗುತ್ತದೆ. ಅದರಲ್ಲಿ ರೈಬೋಫ್ಲೇವಿನ್ ಅಂತ ಇದೆ, ವಿಟಮಿನ್ B12 ಇದೆ, ಪ್ಯಾಂಟೋಥೆನಿಕ್ ಆಸಿಡ್ ಇದೆ, ನಿಯಾಸಿನ್ ಇದೆ, ನೈಟ್ರೋಜನ್, ಫಾಸ್ಫರಸ್ ಇವೆಲ್ಲ ಇದರಲ್ಲಿ ಸಾಮಾನ್ಯವಾಗಿ ಸಿಗುತ್ತದೆ ಸರ್.
ಸಾಕಷ್ಟು ಬೇರೆ ಬೇರೆ ತರಹದ ಪೋಷಕಾಂಶಗಳು ಕೂಡ ಇದರಲ್ಲಿ ಇರುವಂತದ್ದನ್ನ ನಾವು ಗಮನಿಸಬಹುದು.
ಪೋಷಕಾಂಶಗಳು ಇದೆ.
ಈ ಅಣಬೆ ವಿಷಯಕ್ಕೆ ಬಂದಾಗ ನಾವು ಸಾಕಷ್ಟು ತರದ ಅಣಬೆಯನ್ನ ನೋಡ್ತೇವೆ. ಈ ಅದರಲ್ಲೂ ಕೂಡ ಮಳೆಗಾಲದಲ್ಲಿ ನಮ್ಗೆ ಅಲ್ಲಲ್ಲಲ್ಲಿ ಸಿಗುತ್ತೆ, ಭೂಮಿಯಲ್ಲೂ ಸಿಗುತ್ತೆ, ಮರದ ಮೇಲೆ ಸಿಗುತ್ತೆ, ಮತ್ತೆ ಹುತ್ತದಲ್ಲಿ ಸಿಗುತ್ತೆ.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್.
ಎಷ್ಟು ಪ್ರಕಾರದ ಅಣಬೆಯನ್ನ ನಾವು ಗಮನಿಸಬಹುದು?
ಈ ನಮ್ಮ ನಿಸರ್ಗದಲ್ಲಿ ಟೋಟಲ್ 10,000 ಅಣಬೆಗಳನ್ನು ನಾವು ಕಾಣಬಹುದು.
ಓ, 10,000ದಷ್ಟು ವಿಧಗಳಿದಾವೆ.
10,000ದಷ್ಟು ನಾವು ಕಾಣಬಹುದು. ಅದರಲ್ಲಿ 100 ಅಂತ ಅಣಬೆ ಏನಿದಾವಲ್ಲ ಅವು ಕೃಷಿಯಲ್ಲಿ ಕೈಗೊಳ್ಳಲಾಗಿದೆ.
ಸುಮಾರು 100 ತರಹದ ಅಣಬೆಯ ತಳಿಗಳನ್ನ ನಾವು ಬೇಸಾಯವನ್ನ ಮಾಡಬಹುದು.
100 ತರದ ಮಾಡಬಹುದು. ಅದರಲ್ಲಿ ನಾವು ಲಾರ್ಜ್ ಸ್ಕೇಲ್ ಆಗಿ ಕಲ್ಟಿವೇಶನ್ ಏನಂತೀವಲ್ಲ ಅದು 10ರಿಂದ 15 ಅಣಬೆಗಳು, ಅಣಬೆಯ ತಳಿಗಳು. ಇದು ವಿಶ್ವ ಅಣಬೆ ಪ್ರಮುಖ ಪಾತ್ರ. ಅಂದ್ರೆ ನಾವು ಲಾರ್ಜ್ ಸ್ಕೇಲ್ ಅಲ್ಲಿ ನಾವು ಕಲ್ಟಿವೇಶನ್ ಮಾಡಬಹುದು 10ರಿಂದ 15 ಅಣಬೆಗಳು.
10ರಿಂದ 15 ಅಣಬೆಗಳನ್ನ ನಾವು ಕಲ್ಟಿವೇಶನ್ ಮಾಡಬಹುದು ಅಲ್ಲಿ.
ದೊಡ್ಡ ಪ್ರಮಾಣದಲ್ಲಿ ನಾವು ಮಾಡಬಹುದು.
ಅದರಲ್ಲಿ ಬಂದ್ಬಿಟ್ಟು ಅಣಬೆಯಲ್ಲಿ ಸುಮಾರುಗಳು ತಳಿಗಳು ಇವೆ. ಅದರಲ್ಲಿ ಮೆಡಿಸಿನಲ್ ಅಣಬೆ ಇದ್ದಾವೆ. ನೆಕ್ಸ್ಟ್ ಬರೋದು ನಾವು ತಿನ್ಲಿಕ್ಕೆ ಯೋಗ್ಯವಾದದ್ದು ಅಂತ ಅಣಬೆಗಳು ಇದೆ, ಮತ್ತೆ ತಿನ್ಲಿಕ್ಕೆ ಅಯೋಗ್ಯವಾದದ್ದು ಅಂತಾನು ಇದಾವೆ. ಸೊ ಅದರಲ್ಲಿ ಬಂದ್ಬಿಟ್ಟು ಮೆಡಿಸಿನಲ್ ಅಂತಂದ್ರೆ ಹೇಳಿದ್ರೆ ಅದರಲ್ಲಿ ಒಂದು ರಿಷಿ ಮಶ್ರೂಮ್ ಅಂತ ಬರುತ್ತೆ. ಅದು ಸಾಮಾನ್ಯವಾಗಿ ನಾವು ಸೈಂಟಿಫಿಕ್ ನೇಮ್ ಬರೋದು ಗ್ಯಾನೋಡರ್ಮಾ ಲುಸಿಡಮ್ ಅಂತ. ಆಮೇಲೆ ಮೈಟೇಕ್ ಮಶ್ರೂಮ್ ಅಂತ, ಮೈಟೇಕ್ ಮಶ್ರೂಮ್ ಗ್ರೈಫೋಲಾ ಫ್ರೊಂಡೋಸಾ ಅಂತ ಬರುತ್ತೆ. ನೆಕ್ಸ್ಟ್ ಲಯನ್ಸ್ ಮಶ್ರೂಮ್, ಇವು ಮೆಡಿಸಿನಲ್ ಮಶ್ರೂಮ್. ಆಮೇಲೆ ಬರೋದು ನಮಗೆ ಇಂಪಾರ್ಟೆಂಟ್ ಬೇಕಾಗಿರೋದು ನಮಗೆ ತಿನ್ಲಿಕ್ಕೆ ಯೋಗ್ಯವಾದದ್ದು ಯಾವುದು ಅಂತ.
ಹೌದು,
ಅದರಲ್ಲಿ ಡಿಫರೆಂಟ್ ಇದಾವೆ. ಅದರಲ್ಲಿ ಬಂದ್ಬಿಟ್ಟು first button mushroom. Button mushroom ನಾವು ಕನ್ನಡದಲ್ಲಿ ಅದಕ್ಕೆ ಬಿಳಿಗುಂಡಿ ಅಣಬೆ ಅಂತ, ಅಣಬೆ ಅಂತ ಕರಿತೀವಿ.
ಬಿಳಿಗುಂಡಿ
ಸೈಂಟಿಫಿಕ್ ನೇಮ್ ಬಂದ್ಬಿಟ್ಟು ಅಗ್ಯಾರಿಕಸ್ ಬೈಸ್ಪೋರಸ್. ಆಮೇಲೆ ನೆಕ್ಸ್ಟ್ ಬರೋದು ಐಸ್ಟರ್ ಮಶ್ರೂಮ್. ಐಸ್ಟರ್ ಮಶ್ರೂಮ್ ಕನ್ನಡದಲ್ಲಿ ನಾವು ಚಿಪ್ಪಣಬೆ ಅಂತ ಕರಿತೀವಿ, ಆರ್ ಡಿಂಗ್ರಿ ಮಶ್ರೂಮ್ ಅಂತ ಕರಿತೀವಿ.
ಚಿಪ್ಪಣಬೆ
ಅದು ಸೈಂಟಿಫಿಕ್ ನೇಮ್ ಬಂದ್ಬಿಟ್ಟು ಪ್ಲೂರೋಟಸ್ ಸೊಜರ್ಕಾಜೋ ಅಂತ. ನೆಕ್ಸ್ಟ್ ಬಂದ್ಬಿಟ್ಟು ಪ್ಯಾಡಿಸ್ಟ್ರಾ. ಪ್ಯಾಡಿಸ್ಟ್ರಾ ಅಂದ್ರೆ ಕನ್ನಡದಲ್ಲಿ ನಾವು ಭತ್ತದ ಹುಲ್ಲಿನ ಅಣಬೆ ಅಂತ ಕರಿತೀವಿ. The scientific name Volvariella volvacea ಅಂತ. ಆಮೇಲೆ ಮಿಲ್ಕಿ ಮಶ್ರೂಮ್. ಮಿಲ್ಕಿ ಮಶ್ರೂಮ್ ಅಂದ್ರೆ ಕನ್ನಡದಲ್ಲಿ ನಾವು ಹಾಲು ಅಣಬೆ ಅಂತ ಕರಿತೀವಿ. ಅದಕ್ಕೆ ಸೈಂಟಿಫಿಕ್ ನೇಮ್ ಸೆಲೋಸಿಬಾ ಇಂಡಿಕಾ ಅಂತ ಕರಿತೀವಿ. ಇವು ಮುಖ್ಯವಾದದ್ದು, ಇಂಪಾರ್ಟೆಂಟ್ ಕಲ್ಟಿವೇಬಲ್ ಮತ್ತೆ ನಮಗೆ ತಿನ್ಲಿಕ್ಕೆ ಯೋಗ್ಯವಾದದ್ದು ಅಣಬೆಗಳು. ಇದು ಸಾಮಾನ್ಯವಾಗಿ ನಾವು ನಮ್ಮ ಭಾರತದಲ್ಲಿ ನಾವು ಬೆಳಿತೀವಿ.
ಈಗ ಸುಮಾರು 10,000 ವಿಧದ ಅಣಬೆಯನ್ನ ನಾವು ಇಡೀ ಪ್ರಪಂಚದಲ್ಲಿ ನೋಡಬಹುದು. ಅದರಲ್ಲಿ ಸುಮಾರು 100 ಜಾತಿಯ ಅಣಬೆಗಳೇನಿದ್ದಾವೋ ಅವು ಬೇಸಾಯ ಯೋಗ್ಯವಾದಂತವು. ಅದರಲ್ಲಿ ಒಂದು 10ರಿಂದ 15 ಪ್ರಕಾರದ ಅಣಬೆಯನ್ನ ನಾವು ದೊಡ್ಡ ಪ್ರಮಾಣದಲ್ಲಿ ಬೇಸಾಯವನ್ನ ಮಾಡಬಹುದು. ಬಳಕೆಗೆ ಕೆಲವು ಏನಪ್ಪಾ ಅಂತ ಹೇಳಿದ್ರೆ ಔಷಧೀಯ ಗುಣಗಳನ್ನ ಹೊಂದಿರತಕ್ಕಂಥ ಕೆಲವೊಂದಷ್ಟು ಅಣಬೆಗಳು ಇದ್ದಾವೆ, ಮತ್ತೆ ನಾವು ಸೇವನೆಯನ್ನ ಮಾಡಲಿಕ್ಕೆ ಯೋಗ್ಯವಾದಂತಹ ಕೆಲವೊಂದಷ್ಟು ಅಣಬೆಗಳು ಇದ್ದಾವೆ. ಈ ಬಿಳಿ ಗುಂಡಿ ಅಣಬೆ, ಚಿಪ್ಪಣಬೆ, ಭತ್ತದ ಹುಲ್ಲಿನ ಅಣಬೆ ಮತ್ತೆ ಹಾಲಣಬೆ, ಇದಿಷ್ಟನ್ನ ನಾವು ಬೇಸಾಯ ಮಾಡಿ ಅಥವಾ ಬೆಳೆದುಕೊಂಡು ಸೇವನೆಯನ್ನು ಕೂಡ ಮಾಡಬಹುದು. ತಿನ್ನಲಿಕ್ಕೆ ಯೋಗ್ಯವಲ್ಲದ ಅಣಬೆಗಳು ಕೂಡ ಇದ್ದಾವೆ ಅಂತ ಹೇಳಿ ಹೇಳಿದ್ರಿ. ಅವುಗಳನ್ನ ಗುರುತಿಸ್ತಕ್ಕಂಥದ್ದು ಹೇಗೆ?
ಅಣಬೆಯಲ್ಲಿ ಸಾಮಾನ್ಯ ಡಿಫರೆಂಟ್ ಟೈಪ್ಸ್ ಇದಾವೆ. ಅದರಲ್ಲಿ ಪಾಯ್ಸನಸ್ ಮಶ್ರೂಮ್ ಇದೆ, ಮೆಡಿಸಿನಲ್ ಮಶ್ರೂಮ್ ಇದೆ, ಆಮೇಲೆ ನಾವು ಎಡಿಬಲ್ ಮಶ್ರೂಮ್ ಅಂತ ಕರಿತೀವಿ, ತಿನ್ಲಿಕ್ಕೆ ಯೋಗ್ಯವಾದದ್ದು. ಸೊ ನಾವು ಹೆಂಗ್ ಕಂಡುಹಿಡಿಬಹುದು ಇದು ತಿನ್ಲಿಕ್ಕೆ ಯೋಗ್ಯವಾಗಿದೆ, ಇದನ್ನ ತಿನ್ಲಿಕ್ಕೆ ಅಯೋಗ್ಯವಾಗಿದೆ ಅಂತ? ಅದನ್ನ ಫಸ್ಟಿಗೆ ನಾವು ಅದನ್ನ ಕಲರ್ ಅಂತ ಇರುತ್ತೆ. ನೀವು ಪಾಯ್ಸನಸ್ ಮಶ್ರೂಮ್ ಅಂತ ತಗೊಂಡ್ರೆ ಅದನ್ನ ನೋಡಿದ ತಕ್ಷಣ ನಿಮ್ಗೆ ಚೆನ್ನಾಗ್ ಕಾಣುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕಾಣುತ್ತೆ ಅದ್ರ ಮೇಲೆ. ಸೊ ಅದು ಒಂದು ಪಾಯಿಂಟ್. ಆದ್ರೆ ಇದರಲ್ಲಿ ನಾರ್ಮಲ್ ಕಲರ್, ಫ್ಯಾಮಿಲಿಯರ್ ಕಲರ್ ಇರುತ್ತೆ, normal colour, white, yellow colour. ಆದ್ರೆ ಇದರಲ್ಲಿ ಪಾಯ್ಸನಸ್ ಮಶ್ರೂಮ್ ಅಲ್ಲಿ ಡಿಫ್ರೆಂಟ್ ಕಲರ್ಸ್ ಇರುತ್ತೆ, ರೆಡ್, ವೈಟ್, ಪಿಂಕ್ ಆ ತರ ಇರುತ್ತೆ, ಡಿಫ್ರೆಂಟ್ ಕಲರ್ ಸೇರಿ ಒಂದು ಆಗುತ್ತೆ. ಸೊ ಅದು ಒಂದು. ನೆಕ್ಸ್ಟ್ ಬಂದ್ಬಿಟ್ಟು ಟೇಸ್ಟ್. ನಾವು ಟೇಸ್ಟ್ ಮಾಡಿದ್ರೆ ಅದನ್ನ ತುಂಬಾ ಬಿಟ್ಟರ್ ಅನ್ಸುತ್ತೆ, ಕಹಿ ಅನ್ಸುತ್ತೆ.
ಕಹಿ ಅನ್ಸುತ್ತೆ,
ಆದ್ರೆ ನಾವು ಎಡಿಬಲ್ ಮಶ್ರೂಮ್ ಏನಂತೀವಲ್ಲ, ಯೋಗ್ಯವಾದ ಅದನ್ನ ತಿಂದ್ರೆ ಸ್ವಲ್ಪ ಸ್ವೀಟ್ನೆಸ್ ತರ,
ಯೋಗ್ಯ ಸ್ವಲ್ಪ ರುಚಿ
ಸ್ವಲ್ಪ ರುಚಿ ರುಚಿ ಟೈಪ್ ಇರುತ್ತೆ. ಅದು ಒಂದು ಇದ್ ಮಾಡ್ಬೋದು. ಆ ತರ ನಾವು ಇದ್ ಮಾಡ್ಬೋದು.
ಸಾಮಾನ್ಯವಾಗಿ ತಿನ್ನ ಅಂತ ಅಣಬೆ ಯಾವುದು, ತಿಂದೇ ಇರ ಅಂತ ಅಣಬೆ ಯಾವುದು ಅಂತ ಹೇಳಿ ಜನಸಾಮಾನ್ಯರಿಗೆ ಸಾಮಾನ್ಯವಾಗಿ ಗೊತ್ತು. ಮೊದಲಿಂದಲೂ ಕೂಡ ಅದೊಂದು ರೀತಿ ನೆನಪಿನಲ್ಲಿ ಉಳ್ಕೊಂಡು ಬಂದಿರತಕ್ಕಂಥದ್ದು. ಆ ರೀತಿನೂ ಕೂಡ ಗುರುತು ಮಾಡಬಹುದು. ನೀವು ಹೇಳಿದಾಗೆ ಅದರ ಬಣ್ಣ, ಆಕಾರ ಮತ್ತೆ ಅದರ ಒಂದು ರುಚಿಯ ಮೇಲೆ ನಾವು ತಿನ್ನುವಂತದ್ದು ಯಾವುದು, ತಿಂದೇ ಇರುವಂತದ್ದು ಯಾವುದು ಅಂತ ಹೇಳಿ ನಾವು ವರ್ಗೀಕರಣವನ್ನ ಮಾಡಬಹುದು.
ಹೌದು. ಇನ್ನೊಂದೇನಂದ್ರೆ ಅದನ್ನ ನಾವು ಅಣಬೆ ಅಂತ ಇದೆ ಇದ್ಮೇಲೆ ಅದನ್ನ ನಾವು ಕಟ್ ಮಾಡಿದ್ರೆ ಅದನ್ನ ಸ್ವಲ್ಪ ಹೊತ್ತು ಬಿಟ್ರೆ ನಾವು ಅದು ಕಲರ್ ಕಾಣುತ್ತೆ. ಪಾಯ್ಸನಸ್ ಮಶ್ರೂಮ್ ಅಲ್ಲಿ ರೆಡ್ ಕಲರ್ ತರ ಬರುತ್ತೆ. ಆದ್ರೆ ನಾವು ಸಾಮಾನ್ಯವಾಗಿ ನಾವು ತಿನ್ನುವಂತದ್ದು ಎಡಿಬಲ್ ಮಶ್ರೂಮ್ ಏನಿದ್ರೆ ಅದನ್ನ ಕಟ್ ಮಾಡಿದ್ರೆ ಸ್ವಲ್ಪ ಹೊತ್ತು ಬಿಟ್ರೆ ಅದನ್ನೇನು ಕಾಣೋದಿಲ್ಲ. ಸೊ ಅದನ್ನು ಒಂದು ಕಂಡು ಹಿಡಿಬಹುದು. ಅದರಲ್ಲಿ ನಾವು ಯಾವುದು ತಿನ್ಲಿಕ್ಕೆ ಯೋಗ್ಯವಾಗಿದ್ದು, ತಿನ್ಲಿಕ್ಕೆ ಅಯೋಗ್ಯವಾಗಿದ್ದು ಅಂತ ಹೇಳಿ
ಈ ಪ್ರಕಾರದಲ್ಲಿ ನಾವು ಅದನ್ನ ಕಂಡುಹಿಡಿಬಹುದು.
ಕಂಡುಹಿಡಿಬಹುದು.
ಸುಮಾರು ಒಂದು 10ರಿಂದ 15 ತರದ ಅಣಬೆಯನ್ನ ನಾವು ಬೆಳಿಬಹುದು ಅಥವಾ ಸಾಗುವಳಿಯನ್ನ ಮಾಡಬಹುದು ಅಂತ ಹೇಳಿ ಹೇಳಿದ್ರಿ. ಹೇಗೆ ಮಾಡ್ತಕ್ಕಂಥದ್ದು, ಅಣಬೆಯನ್ನ ಬೆಳೆಯುವಂತದ್ದು ಹೇಗೆ?
ಆಕ್ಚುಲಿ ಇಲ್ಲಿ ನಮ್ಮ ಭಾರತದಲ್ಲಿ ಬಂದ್ಬಿಟ್ಟು ಜಾಸ್ತಿ ಬೆಳೆಯೋದು ನಮ್ದು ಇಂಡಿಯಾದಲ್ಲಿ ಬಟನ್ ಮಶ್ರೂಮ್. ಅದಕ್ಕೆ ಬಟನ್ ಮಶ್ರೂಮ್ ಅಂತಾನೆ ಕರೀತಾರೆ, ಅಣಬೆ ಅಂತ.
ಬಿಳಿಗುಂಡಿ
ಆದ್ರೆ ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಬೆಳೆಯೋದು ಆಯಿಸ್ಟರ್ ಮಶ್ರೂಮ್, ಚಿಪ್ಪಣಬೆ ಆರ್ ಇದು ಡಿಂಗ್ರಿ ಮಶ್ರೂಮ್ ಅಂತ ಕರಿತೇವೆ. ಅದು ಬೆಳಿಬೇಕಂದ್ರೆ there are 3 ಹಂತಗಳು ಇದಾವೆ. ಒಂದು ಬಂದ್ಬಿಟ್ಟು ಅಣಬೆ ಅಂಗಾಂಶ ಕೃಷಿ, ನೆಕ್ಸ್ಟ್ ಸೆಕೆಂಡ್ ಬಂದ್ಬಿಟ್ಟು ಅಣಬೆ ಬೀಜೋತ್ಪಾದನೆ, ಮೂರನೇ ಬಂದ್ಬಿಟ್ಟು ಅಣಬೆ ಬೆಳೆಯುವಿಕೆ. ಈ ತರ 3 ಹಂತಗಳಲ್ಲಿ ನಾವು ಇದನ್ನು ಇದ್ ಮಾಡಬಹುದು.
ಇದರ ವಿವರವಾಗಿ ಹೇಳಿ ಸರ್. ಈಗ ಅಂಗಾಂಶ ಕೃಷಿಯಲ್ಲಿ ನಾವು ಅಣಬೆಯನ್ನ ಹೇಗೆ ಮಾಡ್ತಕ್ಕಂಥದ್ದು?
ಫಸ್ಟ್ ಬಂದ್ಬಿಟ್ಟು ಅಣಬೆ ಅಂಗಾಂಶ ಕೃಷಿ. ಇದರಲ್ಲಿ ಮುಖ್ಯವಾಗಿ ಬೇಕಾದಂತೂ ಸಿದ್ಧ ಶುದ್ಧೀಕರಣ. ಅಂದ್ರೆ ಅದಕ್ಕೆ ನಮ್ಗೆ ಬೇಕಾಗಿರೋದು ಪ್ರಯೋಗಾಲಯ.
ಹೌದು,
ಪ್ರಯೋಗಾಲಯ ಬೇಕು, ಮತ್ತೆ ಸಂಶೋಧನಾ ಕೇಂದ್ರ ಬೇಕು. ಅದನ್ನು ಸಾಮಾನ್ಯವಾಗಿ ರೈತರಾಗ್ಲಿ ಯುವಕರು ಆಗ್ಲಿ ಅದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಬೇಕಾದಂತ ಒಂದು ಸಾಮಾನ್ಯವಾಗಿ ಲ್ಯಾಮಿನಾರ್ ಏರ್ ಫ್ಲೋ ಬೇಕು, ಆಟೋಕ್ಲೇವ್ ಬೇಕು, ಈ ತರದ್ ನಮಗೆ ಡಿಫರೆಂಟ್ ಆಗಿ ವಸ್ತುಗಳು ಬೇಕು ಅದನ್ನು ಬೆಳಿಲಿ ಇದ್ ಮಾಡ್ಲಿಕ್ಕೆ ಅಂತ ಹೇಳಿ. ಸೊ ಇದನ್ನು ನಾವು ಪ್ರಯೋಗಾಲಯದಲ್ಲಿ ನಾವು ಮಾಡ್ಬೋದು. ಸೊ ಇದನ್ನ ಬಟ್ ಫಸ್ಟಿಗೆ ನಾವು ಬಂದ್ಬಿಟ್ಟು ಅದಕ್ಕೆ ಬೇಕಾಗಿರೋದು ಸ್ವಚ್ಛದಾದಂತ ಒಂದು ರೋಗ ಇಲ್ಲದಂತ ಒಂದು ಅಣಬೆವನ್ನು ನಾವು ತಗೊಳ್ಬೇಕು. ಆಮೇಲೆ ನಾವು ಲ್ಯಾಮಿನಾರ್ ಏರ್ ಫ್ಲೋ ಮುಂದೆ ಅದ್ರ ಮುಂದೆ ಕುಳಿತುಕೊಂಡು ಅಣಬೆ ಸಣ್ಣ ತುಂಡಿಯಾಗಿ ಮಾಡಿಕೊಂಡು ನಂತರ ಅದನ್ನ ಒಂದು ಮೇಡೆಯಲ್ಲಿ ಹಾಕ್ತಿವಿ. ಮೇಡೆ ಅಂದ್ರೆ ಯಾವ್ದಂದ್ರೆ ಅದು ಪೊಟ್ಯಾಟೊ ಡೆಕ್ಸ್ಟ್ರೋಸ್ ಅಗಾರ್ ಅಂತ ಹಾಕಿ ಅದು ಮಾಡಿದ್ಮೇಲೆ ಅದ್ರೊಳಗೆ ನಾವು ಅಣಬೆ ಭಾಗ ಏನಿದೆಯಲ್ಲ ಅದ್ರೊಳಗೆ ಹಾಕ್ತಿವಿ. ಹಾಕಿ ಆಮೇಲೆ ಅದನ್ನು 7ರಿಂದ 10 ದಿವಸ ನಾವು ಹಾಗೆ ಬಿಟ್ಟಿರ್ತೀವಿ, ಹಾಗೆ ಬಿಟ್ಟಿರ್ಬೇಕು. ಆಮೇಲೆ ಬೀಜ ಕಣಗಳು ಉತ್ಪತ್ತಿ ಆಗುತ್ತೆ.
ಇದರಿಂದ ನಾವು ಮುಂದೆ ಸ್ಪಾನ್ ಮಾಡಬಹುದು.
ಅಂತ ಅಂದ್ರೆ ಬೀಜೋತ್ಪಾದನೆಯನ್ನ ಮಾಡಬಹುದು,
ಬೀಜೋತ್ಪಾದನೆ ಮಾಡಬಹುದು.
ಬೀಜೋತ್ಪಾದನೆಯನ್ನ ಮಾಡ್ತಕ್ಕಂಥದ್ದು ಹೇಗೆ?
ಬೀಜೋತ್ಪಾದನೆ ಅಂದ್ರೆ ಸಾಮಾನ್ಯವಾಗಿ ನಾವು ಇದಕ್ಕೆ ಸ್ಪಾನ್ ಅಂತ ಕರಿತೀವಿ. ಸ್ಪಾನಿಂಗ್ ರಾಗಿ ಆಗ್ಲಿ, ಜೋಳ ಆಗ್ಲಿ, ಗೋಧಿ ಆಗ್ಲಿ, ಭತ್ತ ಆಗ್ಲಿ, ಮೆಕ್ಕೆಜೋಳ ಆಗ್ಲಿ, ಮುಸ್ಕಿನ ಜೋಳ ಆಗ್ಲಿ, ಕಬ್ಬಿನ ತ್ಯಾಜ್ಯಗಳು ಆಗ್ಲಿ, ಈ ತರ ಅನ್ನೋದು ನಾವು ಯೂಸ್ ಮಾಡಬಹುದು, ಸ್ಪಾನ್ ರೆಡಿ ಮಾಡಬಹುದು. ಇದರಲ್ಲಿ ಮುಖ್ಯವಾದದಂದ್ರೆ ಇದರಲ್ಲಿ ಮುಖ್ಯವಾದದ್ದು ನಾವು ಯೂಸ್ ಮಾಡೋದು ಜಾಸ್ತಿ ಜೋಳ ಮತ್ತೆ ಭತ್ತ. ಯಾಕಂದ್ರೆ ಶಿಲೀಂಧ್ರ ಏನಿದೆ ಅಲ್ಲ, ಅದಕ್ಕೆ ಬೆಳವಣಿಗೆ ಏನ್ ಇರುತ್ತೆ, ಅದಕ್ಕೆ ಬೆಳವಣಿಗೆ ಏನೇನ್ ಬೇಕಾಗಿರುತ್ತೆ ಅದನ್ನು ಜಾಸ್ತಿ ಅಂಶ ಇದರಲ್ಲಿ ಇರುತ್ತೆ. ಸೊ ಅದಕ್ಕೆ ನಾವು ಜೋಳ ಮತ್ತು ಭತ್ತ ಯೂಸ್, ಮೆಜಾರಿಟಿ ನಾವು ಜಾಸ್ತಿ ಯೂಸ್ ಮಾಡೋದು ಜೋಳ.
ಜೋಳ ಅಂತ ಅಂದ್ರೆ ಸಣ್ಣ ಜೋಳ ಬರುತ್ತಲ್ಲ, ಅದು ಬಿಳಿ ಜೋಳ ಬರುತ್ತಲ್ಲ,
ಜೋಳ ಬರುತ್ತಲ್ಲ, ಅದು ನಾರ್ಮಲ್ ಆಗಿ ಮಾಡ್ತಾರಲ್ಲ ಅದನ್ನು. ಸೊ ಮೊದಲನೇದಾಗಿ ಜೋಳವನ್ನು ತೆಗೆದುಕೊಂಡು ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆಸ್ಬೇಕು. ಆಮೇಲೆ ನೆನೆಸಿರುವಾಗ ಏನು ಆಗುತ್ತೆ ಅಂದ್ರೆ ಕಸ ಕಡ್ಲಿ ಅದು ಏನು ಇರುತ್ತಲ್ಲ ಅದನ್ನೆಲ್ಲ ಬೇರ್ಪಡಿಸಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ನಂತರ ಇನ್ನೊಂದು ಪಾತ್ರೆಯಲ್ಲಿ ವರ್ಗಾಯಿಸ್ಬಿಟ್ಟು ಆ ಪಾತ್ರೆಯಲ್ಲಿ ನೀರು ಹಾಕಿ ನಾವು ಏನ್ ಜೋಳ ಇರುತ್ತಲ್ಲ ಅದನ್ನು ನಾವು ಬೇಯಿಸ್ಬೇಕು. ಒಂದು ಅರ್ಧ ತಾಸು ಮತ್ತೆ ಅರ್ಧ ತಾಸಿನಿಂದ 45 ನಿಮಿಷವರೆಗೂ ನಾವು ಬೇಯಿಸಬೇಕು. ಆಮೇಲೆ ಬೇಯಿಸಿದ ಟೈಮಲ್ಲಿ ನಾವು ಏನು ಕಾಳಜಿ ವಹಿಸಬೇಕು ಅಂದ್ರೆ ಯಾವುದೇ ಕಾರಣಕ್ಕೂ ಬೀಜದ ಸಿಪ್ಪೆ ಯಾವುದೇ ಕಾರಣಕ್ಕೂ ಒಡೆದೋಗಬಾರ್ದು. ಆ ತರ ನಾವು ಬೇಯಿಸಬೇಕು. ನೆಕ್ಸ್ಟ್ ಇದನ್ನ ಯಾಕೆ ನಾವು ಬೇಯಿಸಬೇಕು ಅದು ನಿಮಗೆ ಬರ್ಬೋದಲ್ಲ ಕ್ವಶನ್ ಅಂತ. ಯಾಕಂದ್ರೆ ರೀಸನ್ ಅಂದ್ರೆ ಬೀಜದ ಸುತ್ತಮುತ್ತ ಇರೋದು ಸೂಕ್ಷ್ಮ ಜೀವಿಗಳು, ಅದನ್ನು ಕಂಟ್ಯಾಮಿನೇಟ್ ಮಾಡುತ್ತೆ, ಅದನ್ನು ಸಾಯಿಸ್ಲಿಕ್ಕೆ ನಾವು ಬಯಸ್ತೀವಿ. ಆಮೇಲೆ ನಂತರ ನೀರನ್ನು ನಾವು ಬಸಿಬೇಕು. ಆಮೇಲೆ ಬಸಿದ ಮೇಲೆ ಬೀಜಗಳು ಏನಿದಾವೆ ಎಲ್ಲ ಹೊರಗಡೆ ತೆಗೆದು ಸ್ವಚ್ಛವಾದ ನೆಲದ ಮೇಲೆ ಒಂದು ಬಟ್ಟೆಯನ್ನು ಹಾಸಿ ಅದರ ನಂತರ ಜೋಳನ ಹರಡಬೇಕಾಗುತ್ತೆ, ಹರಡಬೇಕು. ಆಮೇಲೆ ಇದರಲ್ಲಿ ಏನು ಕಾಳಜಿ ವಹಿಸ್ಬೇಕಂದ್ರೆ ಹರಡುವಾಗ ಅದರಲ್ಲಿ 55% ರಿಂದ 60% ತೇವಾಂಶ ಇರಬೇಕು ಆ ಜೋಳದಲ್ಲಿ ಇರಬೇಕು. ಆ ರೀತಿ ನಾವು ವರ್ಗಾಯಿಸಬೇಕು. ಸೊ ಆಮೇಲೆ ನಂತರ 2% ರಿಂದ 3% ಅದರಲ್ಲಿ ನಾವು ಕ್ಯಾಲ್ಸಿಯಂ ಸಲ್ಫೇಟ್ ಅಂತ ಬರುತ್ತೆ ಕೆಮಿಕಲ್ ಆರ್ ಕ್ಯಾಲ್ಸಿಯಂ ಕಾರ್ಬೋನೇಟ್, ಅದ್ರ ಜೊತೆ ನಾವು ಬೀಜಗಳು ಏನಿದಾವಲ್ಲ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ನಂತರ ಏನಿರುತ್ತೆ ಅಂದ್ರೆ ಅದನ್ನು polythene cover or polypropylene cover ಅಂತ ಬರುತ್ತೆ. ಅದರಲ್ಲಿ ನಾವು 250 ರಿಂದ 300 ಗ್ರಾಮ್ ಅಷ್ಟು ನಾವು ಹಾಕಬೇಕು ಒಂದೊಂದು ಕವರ್ ಅಲ್ಲಿ ಹಾಕ್ಬಿಟ್ಟು ಅದನ್ನು ತುಂಬಬೇಕು. ತುಂಬಿಟ್ಟು ನಂತರ ಅದ್ರ ಒಳಗಡೆ ಏನ್ ಗಾಳಿ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗಿಬೇಕು. ತೆಗೆದು ಆಮೇಲೆ ಸ್ಟೆಪ್ಲರ್ ಇಂದ ಆರ್ ರಬ್ಬರ್ ಬ್ಯಾಂಡ್ ಇಂದ ನಾವು ಕಟ್ಟಬೇಕು.
ಆದ್ಮೇಲೆ ಅದನ್ನ ನಾವು ಪಾಲಿಥಿನ್ ಕವರ್ ಅಲ್ಲಿ ಹಾಕಿದ್ಮೇಲೆ ಅದನ್ನ ನಾವು ಡೈರೆಕ್ಟ್ ಆಗಿ ಆಟೋಕ್ಲೇವ್ ಮಾಡ್ಬೇಕು. ಆಟೋಕ್ಲೇವ್ ಅಂತ ಬರುತ್ತೆ. ಆಟೋಕ್ಲೇವ್ ಯಾಕೆ ಮಾಡ್ಬೇಕಂದ್ರೆ ಇದು ತೀರ ಶುದ್ಧೀಕರಣಗೋಸ್ಕರ ನಾವು ಮಾಡ್ತೀವಿ. ಇಟ್ಟಿದ್ಮೇಲೆ ಕನಿಷ್ಠ ಪಕ್ಷ 15ರಿಂದ 20 ನಿಮಿಷ ನಾವು ಅದರಲ್ಲಿ ಅಷ್ಟು ನಾವು ಆಟೋಕ್ಲೇವ್ ಮಾಡಬೇಕು. ಯಾಕೆ ಮಾಡ್ಬೇಕಂದ್ರೆ ಅದರಲ್ಲಿ ಕಂಪ್ಲೀಟ್ ಆಗಿ ಸೂಕ್ಷ್ಮ ಜೀವಾಣುಗಳು ಏನ್ ಇರ್ತಾವಲ್ಲ ಅದನ್ನು ಹೋಗ್ಬೇಕು, ಅದು ಸತ್ತು ಹೋಗ್ಬೇಕು. ಇಲ್ಲ ಅಂದ್ರೆ ನಮ್ ಮಾಡ್ಲಿಲ್ಲ ಅಂದ್ರೆ ಎಲ್ಲ ಕಂಟಾಮಿನೇಷನ್ ಆಗುತ್ತೆ, ನಿಮಗೆ ಮಶ್ರೂಮ್ ಬರೋದಿಲ್ಲ, ಅಣಬೆ ಬರೋದಿಲ್ಲ. ಸೊ ಅದು ಇದನ್ನೆಲ್ಲ ನಾವು ಇದ್ ಮಾಡ್ಬೇಕು ಅಂತ. ಆಮೇಲೆ ನಂತರ ಅದನ್ನ ಹೊರಗಡೆ ತೆಗೆದ್ಬಿಟ್ಟು ಅದನ್ನ ನಾವು ತನ್ನಾಗ್ಲಿಕ್ಕೆ ಬಿಡ್ಬೇಕು. ಆಮೇಲೆ ಅದನ್ನ ಆಟೋಕ್ಲೇವ್ ಮಾಡ್ಬಿಟ್ಟು ನೆಕ್ಸ್ಟ್ ನಂತರ ಅದನ್ನ ಹೊರಗಡೆ ತೆಗೆದ್ಬಿಟ್ಟು ನಾವು ಕೂಲ್ ಮಾಡ್ತೀವಿ ಅಥವಾ ತನ್ನಾಗ್ಲಿಕ್ಕೆ ಬಿಡ್ತೀವಿ. ಆಮೇಲೆ ಏನ್ ಮಾಡ್ತೀವಿ ಅಂದ್ರೆ ನಮ್ ಕಡೆ ಇರೋದೇನು ಇದು ಇದೆಯಲ್ಲ, ಅಂಗಾಂಶ ಕೃಷಿ ಏನ್ ಮಾಡಿದೀವಲ್ಲ, ಕೃಷಿಯಿಂದ ಬಂದಿರ್ಕಂತ ಅಣಬೆ ಏನಿದೆ ಅಲ್ಲ, ನಾವು ಮೇಡ್ಯದಲ್ಲಿ ಹಾಕಿರ್ತೀವಲ್ಲ, ಅದನ್ನು ತಗೊಂಡು ನಾವು ಪಾಲಿಥಿನ್ ಕವರ್ ಅಲ್ಲಿ ಏನ್ ಸೀಡ್ಸ್ ಇದಾವಲ್ಲ, ಅಂದ್ರೆ ಬೀಜಗಳು, ಅದರಲ್ಲಿ ನಾವು ಹಾಕ್ಬೇಕು. ಸ್ವಲ್ಪ ತೆಗೆದು ಹಾಕ್ಬೇಕು. ಹಾಕಿ ಆಮೇಲೆ ಮಿಕ್ಸ್ ಮಾಡಿಬಿಟ್ಟು ಇನ್ಕ್ಯುಬೇಷನ್ ಅಂದ್ರೆ ಒಂದು 15ರಿಂದ 20 ದಿನ ಹಂಗೆ ಬಿಡ್ಬೇಕು ನಾವು. ಆಮೇಲೆ ನಿಮ್ಗೆ ಲಾಸ್ಟಿಗೆ ಫುಲ್ ವೈಟ್ ಬರುತ್ತೆ, ವೈಟ್ ಪೌಡ್ರಿ ಟೈಪ್ ಬರುತ್ತೆ ಕವರ್ ಅಲ್ಲಿ. ಅದಕ್ಕೆ ನಾವು ಅಣಬೆ ಬೀಜ ಅಂತ ಕರಿತೀವಿ. ಅದನ್ನ ರೈತರು ಮಾಡ್ಲಿಕ್ಕೆ ಆಗಲ್ಲ, ಯಾವ ಯುವಕರು ಮಾಡ್ಲಿಕ್ಕೆ ಅದನ್ನ ಸಾಮಾನ್ಯವಾಗಿ ನಿಮ್ಗೆ ಎಲ್ಲಿ ಸಿಗುತ್ತೆ ಅಂದ್ರೆ Indian Institute of Horticultural Research IIHR ಅಲ್ಲಿ ನಿಮ್ಗೆ ಸಾಮಾನ್ಯವಾಗಿ ಸಿಗುತ್ತೆ.
ಮಾಡ್ಲಿಕ್ಕಾಗಲ್ಲ.
ಅಲ್ಲಿ ತಾವು ಇದನ್ನ ಮಾಡ್ಕೊಂಡು ದುಡ್ಡು ಕೊಟ್ಟು ನಾವು ಪರ್ಚೇಸ್ ಮಾಡ್ಕೋಬಹುದು.
ಅಂತ ಅಂದ್ರೆ ಇದು ಅಣಬೆಯ ಬೀಜೋತ್ಪಾದನೆಯನ್ನ ಮಾಡ್ತಕ್ಕಂಥದ್ದು ಹೇಗೆ ಅಂತ ಹೇಳಿ, ಇದನ್ನ ಸಾಮಾನ್ಯ ರೈತರಾಗ್ಲಿ ಸಾಮಾನ್ಯ ಜನರಾಗ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನ ಪ್ರಯೋಗಾಲಯದಲ್ಲಿ ವಿಜ್ಞಾನಿಗಳೇ ಮಾಡಬೇಕಾಗುತ್ತೆ. ಹೀಗೆ ಬೀಜೋತ್ಪಾದನೆಯನ್ನ ಮಾಡಿಕೊಡ್ತಾರೆ. ಬೀಜೋತ್ಪಾದನೆ ಆದ ನಂತರ ಈ ಬೀಜ ನಮಗೆ ಸಾಮಾನ್ಯವಾಗಿ IIHR ಅಲ್ಲಿ ಸಿಗುತ್ತೆ ನೀವು ಹೇಳಿದ ಹಾಗೆ. ಅದನ್ನ ತಂದು ಬೇಸಾಯ ಮಾಡ್ತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ವಿವರವಾಗಿ ಹೇಳಿ.
ನೆಕ್ಸ್ಟ್ ಬಂದ್ಬಿಟ್ಟು ಅಣಬೆ ಬೆಳೆ ಬೆಳೆಯೋಕೆ ಅದರಲ್ಲಿ ಸಾಮಾನ್ಯವಾಗಿ ನಿಮಗೆ ಗೊತ್ತಿರುತ್ತೆ ತ್ಯಾಜ್ಯ ವಸ್ತುಗಳು ಏನಿದೆ ಅಲ್ಲ, ಸಾಮಾನ್ಯವಾಗಿ ರೈತರು ಏನ್ ಮಾಡ್ತಾರೆ, ಹಸುವಿಗೆ ಆಗ್ಲಿ ಅವರಿಗೆ ತಿನ್ಲಿಕ್ಕೆ ಅಂತ ಕೊಡ್ತಾರೆ. ಮತ್ತೆ ಎಲ್ಲಾನು ಕೊಡ್ಲಿಕ್ಕಾಗಲ್ಲ, 50% ಅಷ್ಟು ಕೊಡ್ತಾರೆ, 50% ನಾವು ಸುಟ್ಟಾಕ್ತಿವಿ. ಅದರಿಂದ ನಮ್ಗೆ ಏನಾಗ್ತಿದೆ, ವಾತಾವರಣ ನಿರ್ಮೂಲನೆ ಆಗ್ತಿದೆ.
ಆಗ್ತದೆ, ಹೌದು.
ಅದನ್ನ ನಾವು ಕಂಟ್ರೋಲ್ ಮಾಡ್ಬೇಕಲ್ಲ, ಇದಕ್ಕೆ ಬೇರೆ ಪರಿಹಾರ ನೋಡ್ಬೇಕಾಗುತ್ತೆ. ಬೇರೆ ಪರಿಹಾರ ಅಂದ್ರೆ ನಾವು ಅಣಬೆಯಲ್ಲಿ ಇದನ್ನ ನಾವು ಯೂಸ್ ಮಾಡ್ಬೋದು. ಸಾಮಾನ್ಯ ತ್ಯಾಜ್ಯ ವಸ್ತುಗಳು ಯಾವ್ದು ಅಂದ್ರೆ ಭತ್ತದ ಹುಲ್ಲಾಗ್ಲಿ, ರಾಗಿ ಹುಲ್ಲು, ನವಣೆ, ಜೋಳದ ಹುಲ್ಲು, ಕಬ್ಬಿನ ತ್ಯಾಜ್ಯ ವಸ್ತುಗಳು. ಸಾಮಾನ್ಯವಾಗಿ ರೀಸೆಂಟ್ ಆಗಿ ತೊಗರಿ ಸಿಪ್ಪೆನೂ ಯೂಸ್ ಮಾಡ್ತಿದ್ದಾರೆ. ತೊಗರಿ ಸಿಪ್ಪೆ ಅದನ್ನ ನಾವು ಕಾಮನ್ ಆಗಿ ನಾವು ಯೂಸ್ ಮಾಡ್ತೀವಿ.
ಜೋಳದ ಸಿಪ್ಪೆನ ಬಳಕೆ ಮಾಡಬಹುದಾ?
ಜೋಳದ ಸಿಪ್ಪೆನೂ ಮಾಡಬಹುದು. ಇದರಲ್ಲಿ ಜಾಸ್ತಿ ಮಾಡೋದು ಅಂದ್ರೆ ಭತ್ತದ ಹುಲ್ಲು.
ಭತ್ತದ ಹುಲ್ಲು.
ಅದರಲ್ಲಿ ಫಸ್ಟಿಗೆ ನಾವು ಏನ್ ಮಾಡ್ಬೇಕಂದ್ರೆ ಭತ್ತದ ಒಣ ಹುಲ್ಲನ್ನು ತಗೊಂಡು ಅದನ್ನ 2ರಿಂದ 3 ಇಂಚಷ್ಟು ನಾವು ಚಿಕ್ಕದಾಗಿ ಆಮೇಲೆ ಅದನ್ನ ನಾವು ದೊಡ್ಡ ಪಾತ್ರೆಯಲ್ಲಿ ಹಾಕಿ 4ರಿಂದ 6 ತಾಸು ಅದನ್ನ ನೆನೆಸ್ಬೇಕು.
ಕತ್ತರಿಸಬೇಕು.
4ರಿಂದ 6 ತಾಸು. ಆಮೇಲೆ ಅದನ್ನ ಭತ್ತದ ಹುಲ್ಲು ಏನ್ ಇದೆ ಅಲ್ಲ ನಾವು ಕಟ್ ಮಾಡಿದ್ದು, ಅದನ್ನ 150 ಗೇಜ್ ಇರ್ತಕ್ಕಂತ ಒಂದು ಪಾಲಿಥೀನ್ ಕವರ್, ಅದರಲ್ಲಿ ಈ ಹುಲ್ಲನ್ನು ಹಾಕಿ ಅದನ್ನು ಮತ್ತೆ ಕಟ್ಟಿ ಆಮೇಲೆ ಆಟೋಕ್ಲೇವ್ ಮಾಡ್ಬೇಕು. ಯಾಕೆ ಮಾಡ್ಬೇಕಂದ್ರೆ ಇದರಲ್ಲಿ ಹುಲ್ಲಲ್ಲೂ ಇರ್ತಕ್ಕಂಥ ಸೂಕ್ಷ್ಮ ಜೀವಗಳು ಅಂತೂ ಅದನ್ನ ಸತ್ತೋಗ್ಬೇಕು. ಅದಕ್ಕೆ ನಾವು ಆಟೋಕ್ಲೇವ್ ಮಾಡ್ತೀವಿ.
ಓಕೆ.
ಸೊ ಆಮೇಲೆ ಇದು 1 ಗಂಟೆ ಕಾಲ ನಾವು ಪಾಶ್ಚರೀಕರಿಸಬೇಕು. ಕವರನ್ನು ಹೊರಗಡೆ ತೆಗೆದುಬಿಟ್ಟು ಮತ್ತೆ ನಾವು ಸ್ವಚ್ಛವಾದ ನೆಲದ ಮೇಲೆ ಒಂದ್ ಬಟ್ಟೆ ಹಾಸ್ಬಿಟ್ಟು ಅದ್ರ ಮೇಲೆ ನಾವು ಹರಡ್ತೀವಿ. ಈ ಹುಲ್ಲ ಏನಿದೆಲ್ಲ ನಾವು ಹರಡ್ತೀವಿ. ಆಮೇಲೆ ನಂತರ ಅದನ್ನ ಪುನಃ 60% ಅಷ್ಟು ತೇವಾಂಶ ಇರೋ ಹಾಗೆ ನಾವು ಹರಿಸ್ಬೇಕು. ಅದು ಒಂದು ಕಾಳಜಿ ವಹಿಸ್ಬೇಕು ನಾವು ಹರಳುವಾಗ. ಅದರಲ್ಲಿ
ತೇವಾಂಶ 60%
ಇರಲೇಬೇಕು. ಇದರಲ್ಲಿ ಕಾಳಜಿ ವಹಿಸ್ಬೇಕಂದ್ರು ಏನ್ ವಹಿಸ್ಬೇಕಂದ್ರೆ ಆ ಹುಲ್ಲು ಏನಿರುತ್ತಲ್ಲ ಅದನ್ನ ನಾವು ಹಿಂಡಿದರೆ ಯಾವುದೇ ಕಾರಣಕ್ಕೂ ಕೈಯಿಂದ ಬರಬಾರ್ದು.
ನೀರು ಬರಬಾರ್ದು, ಬರಬಾರ್ದು.
ಆ ತರ ನಾವು ನೋಡ್ಕೋಬೇಕು. ನಂತರ ಪಾಲಿಥೀನ್ ಕವರ್ ತಗೊಂಡು ಅದ್ರೊಳಗೆ ನಾವು ಆಲ್ಕೋಹಾಲ್ ಇಂದ ಎಲ್ಲ ಒರೆಸ್ಬೇಕು ಫಸ್ಟಿಗೆ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನಂತರ ಆ ಹುಲ್ಲು ಏನಿದೆ ಅಲ್ಲ ಒಂದು 4ರಿಂದ 5 ಇಂಚುವರೆಗೂ ನಾವು ಅದನ್ನ ಪಾಲಿಥೀನ್ ಕವರ್ಗಳ ಹಾಕ್ಬೇಕು. ಹಾಕಿ ಸ್ವಲ್ಪ ಪ್ರೆಸ್ ಮಾಡ್ಬೇಕು. ಆದ್ಮೇಲೆ ನಮ್ ಕಡೆ ಏನ್ ಅಣಬೆ ಬೀಜ ಏನಿದೆ ಅಲ್ಲ ಕವರ್, ಅದನ್ನು ತೆಗೆದ್ಬಿಟ್ಟು ಅದರಿಂದ ಸ್ವಲ್ಪ ಬೀಜಗಳನ್ನು ತಗೊಂಡು ಆಮೇಲೆ ಸುತ್ತ ಹಾಕೋದು. ಪಾಲಿಥೀನ್ ಕವರ್ ಅಲ್ಲಿ ನೀವು ಏನ್ ಭತ್ತದ ಹುಲ್ಲು ಹಾಕಿದ್ದೀರಲ್ಲ ಅದ್ರ ಮೇಲೆ ಸುತ್ತ ಹಾಕ್ಬೇಕು. ಸುತ್ತ ಹಾಕ್ಬಿಟ್ಟು ಈ ತರ ಮತ್ತೆ ಸೇಮ್
ಮತ್ತೊಂದು 5 ಇಂಚ್ ಹಾಕೋದು,
4ರಿಂದ 5 ಇಂಚ್ ಮತ್ತೆ ಭತ್ತದ ಹುಲ್ಲು ಹಾಕಿ ಪ್ರೆಸ್ ಮಾಡಿ
ಮತ್ತೆ ಬೀಜವನ್ನು
ಹಾಕ್ಬೇಕು. ಆಮೇಲೆ ಅದು ಒಂದು 3ರಿಂದ 4 ಲೇಯರ್ವರೆಗೂ ನಾವು ಹಾಕ್ಬೇಕು. ಹಾಕ್ಬಿಟ್ಟು ಲಾಸ್ಟಿಗೆ ಏನು ಉಳಿಯುತ್ತೆ ಅಲ್ಲ ಒಂದು ಸ್ಪಾನ್ ಅಲ್ಲಿ ಬೀಜಗಳು, ಆಮೇಲೆ ಮೇಲೆ ಹರಡಿಸ್ಬೇಕು. ಹರಡಿಸಿ ಆದ್ಮೇಲೆ ನಾವು ಮೇಲಿಂದ ಏನಿದೆಲ್ಲ ರಬ್ಬರ್ ಬ್ಯಾಂಡ್ ಇಂದ ನಾವು ಕಟ್ತೀವಿ.
ಗಾಳಿ ಹೋಗದ ಹಾಗೆ ಟೈಟ್ ಆಗಿ ಕಟ್ಟಬೇಕು.
ಕಟ್ತೀವಿ, ಟೈಟ್ ಆಗಿ ಕಟ್ಟಬೇಕು. ಆಮೇಲೆ ಸುತ್ತಮುತ್ತ ಪಾಲಿಥಿನ್ ಕವರ್ ಅಲ್ಲಿ 4ರಿಂದ 5 ರಂಧ್ರಗಳು ಮಾಡಬೇಕು.
ಸುತ್ತಲೂ ಕೂಡ.
ಯಾಕೆ ಮಾಡ್ಬೇಕು ಅಂದ್ರೆ ಒಳಗಡೆ ಇರ್ತಕ್ಕಂತ ಒಂದು ಅಣಬೆಗೆ ಉಸಿರಾಡಬೇಕು, ಗಾಳಿ ಬೇಕಾಗುತ್ತೆ.
ಗಾಳಿ ಬೇಕಾಗುತ್ತೆ.
ಅದಕ್ಕೆ ನಾವು 4ರಿಂದ 5 ಮಾಡಬೇಕು.
ರಂಧ್ರ
ಸೊ ಆಮೇಲೆ ಅದನ್ನ ಕವರ್ ಏನಿದೆ ಅಲ್ಲ ನಾವು ಈ 15ರಿಂದ 20 ದಿನ ಅಷ್ಟು ನಾವು ದಿನಗಳವರೆಗೂ ನಾವು ಇನ್ಕ್ಯುಬೇಷನ್ ಪೀರಿಯಡ್ ಅಂತ ಅಂತೀವಿ, ಅದನ್ನ ಇಡಬೇಕು ಒಂದು ಡಾರ್ಕ್ ಚೇಂಬರ್ ಅಲ್ಲಿ. ನಾವು ಅದನ್ನ ಕವರ್ಸ್ ಏನ್ ಮಾಡಿದೀವಲ್ಲ ಅದನ್ನೆಲ್ಲ ಡಾರ್ಕ್ ಚೇಂಬರ್ ಅಲ್ಲಿ ನಾವು ಇಡ್ತೀವಿ ಒಂದು 15ರಿಂದ 20 ದಿನ.
ಆಮೇಲೆ ಏನಾಗುತ್ತೆ ಅಂದ್ರೆ ಶಿಲೀಂಧ್ರ ಏನಿದೆ ಅಲ್ಲ ಅದನ್ನೆಲ್ಲ ಹುಲ್ಲಿದ ಮೇಲೆ ಬಳದ್ಕೊಡುತ್ತೆ.
ಹ್ಮ್.
ನಿಮಗೆ ಒಂಥರ ವೈಟ್ ವೈಟ್ ಫುಲ್ ವೈಟ್ ತರ ಕಾಣುತ್ತೆ.
ಹ್ಮ್.
ಅದ್ರ ಮೇಲೆ ಗೊತ್ತಾಗುತ್ತೆ ಈ ಎಲ್ಲ ಬೆಳೆದ್ಬಿಟ್ಟಿದೆ ಅಂತ ಹೇಳಿ.
ಹಾ.
ಆಮೇಲೆ ಇಲ್ಲಿ ಒಂದು ಏನ್ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ, ನಾವು ಇನ್ಕ್ಯುಬೇಷನ್ ಚೇಂಬರ್ ಅಲ್ಲಿ ಇಟ್ಟಿದಾಗ ಅದರಲ್ಲಿ ತೇವಾಂಶ ಇಂಪಾರ್ಟೆಂಟ್.
ಹ್ಮ್ ಹ್ಮ್.
ತೇವಾಂಶ ಕನಿಷ್ಠ ಒಂದು 80%, 80% ಅಷ್ಟು ತೇವಾಂಶ ಇರಲೇಬೇಕು.
ಹ್ಮ್. ತೇವಾಂಶ ಇರಬೇಕು. ಹಾ.
ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ನಾವು ಡೈರೆಕ್ಟ್ ಆಗಿ ನಾವು ನೀರ್ ಕವರ್ ಏನಿದೆ ಕವರ್ ಮೇಲೆ ಹಾಕಬಾರ್ದು.
ಹಾಕಬಾರ್ದು.
ಅದನ್ನೇ ಏನ್ ಮಾಡ್ಬೇಕಂದ್ರೆ ಗೋಣಿ ಚೀಲ ಇರುತ್ತೆ, ಗೋಣಿ ಚೀಲ ಒಂದು ಸುತ್ತಮುತ್ತ ವಾಲಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ನೀರ್ ಹಾಕ್ಬೇಕು.
ಹಾ. ಹ್ಮ್. ಹಾ ಹಾ ಹಾ.
ಕನಿಷ್ಠ ಒಂದು ದಿನದಲ್ಲಿ 2ರಿಂದ 3 ಸಾರಿ ನೀರನ್ನ ಹಾಕ್ಬೇಕು.
ಸಾರಿ ನೀರನ್ನು ಹಾಕ್ಬೇಕು.
ಚೀಲದ ಮೇಲೆ ಹಾಕ್ಬೇಕು, ನೆಲದ ಕೆಳಗಡೆ ಹಾಕ್ಬೇಕು. ಆದ್ರೆ ಪಾಲಿಥಿನ್ ಕವರ್ ಏನಿದೆ ಅಲ್ಲ ಅದ್ರಲ್ಲಿ ಹಾಕ್ಬಾರ್ದು ಅದ್ರ ಮೇಲೆ.
ಹ್ಮ್ ಹ್ಮ್ ಹ್ಮ್.
ನಂತರ 5ರಿಂದ 6 ದಿನದಲ್ಲಿ ನಿಮಗೆ ಒಂದು ಮೊಳಕೆ ಬರುತ್ತೆ, ಅದಕ್ಕೆ ನಾವು ಮೊಗ್ಗು ಅಂತ ಕರಿತೀವಿ.
ಹಾ. ಹ್ಮ್. ಹ್ಮ್.
ಇದು ಬಂದಾದ್ಮೇಲೆ ನಾವು ನೀರು ಹಾರಿಸ್ಬೇಕು, ಡೈಲಿ ನೀರು ಇದು ಮಾಡಬೇಕು, 3 ಟೈಮ್ಸ್ ಚಿಮುಡಿಸೋದು.
ಚಿಮುಕ್ಸೋದು. ಹ್ಮ್ ಹ್ಮ್.
ಆಮೇಲೆ ಅದು ಇಂಪಾರ್ಟೆಂಟ್ ಪಾಯಿಂಟ್ ಏನಂದ್ರೆ, ಅದು ಕವರ್ ಏನಿದೆ ಅಲ್ಲ ಮ್ಯಾಲಿಂದು, ಅದನ್ನು ಕಟ್ ಮಾಡಬೇಕು, ಕಟ್ ಮಾಡಿ ಬಿಸಾಕ್ಬೇಕು.
ಓಹೋ. ಹ್ಮ್.
ಒಳಗಡೆ ಅಷ್ಟೇ ಬಿಟ್ಟು ಮೇಲಿಂದೆಲ್ಲ ತೆಗಿಬೇಕು.
ತೆಗಿಬೇಕು.
ಆಮೇಲೆ ಮತ್ತೆ 3 ಬಾರಿ ನಾವು ನೀರು ಎಲ್ಲ ಕಡೆ ಇದು ಮಾಡಬೇಕು.
ಹಾ.
ಯಾಕಂದ್ರೆ ತೇವಾಂಶ ಬಹಳ ಇಂಪಾರ್ಟೆಂಟ್.
ಹ್ಮ್ ಹ್ಮ್.
ತೇವಾಂಶ ಇರಲಿಲ್ಲ ಅಂದ್ರೆ ಇದು ಬಳಕೆ ಆಗಲ್ಲ.
ಆಗಲ್ಲ.
ಸೊ ಒಂದು 80% ತೇವಾಂಶ ಇರಲೇಬೇಕು.
ಹ್ಮ್ ಹ್ಮ್.
4ರಿಂದ 5 ದಿನದಲ್ಲಿ ಮೊಳಕೆಯನ್ನು ಕಂಪ್ಲೀಟ್ ಆಗಿ ಹೂ ತರ ಹರಳುತ್ತೆ.
ಹ್ಮ್. ಹ್ಮ್.
ಏನ್ ನಾವು ಹೂವುದು ಏನ್ ಬರುತ್ತಲ್ಲ ಅದೇ ತರ ಕಂಪ್ಲೀಟ್ ಆಗಿ ಅಣಬೆ ಅದರ ಸ್ವಂತ ಆಕೃತಿಯನ್ನು ಪಡೆದುಕೊಂಡು ನಂತರ ನಾವು ಅದನ್ನ ಕಟಾವು ಮಾಡಬೇಕು.
ಕಟಾವು ಮಾಡ್ಬೋದು. ಎಷ್ಟು ದಿವಸದಲ್ಲಿ ಕಟಾವು ಮಾಡ್ಬೋದು?
ಈಗ 25ರಿಂದ 30 ದಿನದಲ್ಲಿ ನಾವು ಇದು ಮಾಡ್ಬೋದು.
ಕಟಾವು ಮಾಡ್ಬೋದು.
ಫಸ್ಟ್ ಕಟಾವು ಬಂದ್ಬಿಟ್ಟು 25ರಿಂದ 30 ದಿನದಲ್ಲಿ.
ಹಾ ಹಾ ಹಾ.
ನಾವು 20-25 ದಿನ ಏನು ಇನ್ಕ್ಯುಬೇಷನ್ ಇರ್ತೀವಲ್ಲ, ಅದಾದ್ಮೇಲೆ 4-5 ದಿನದಲ್ಲಿ ನಿಮ್ಗೆ ಬರುತ್ತೆ ಫಸ್ಟ್ ಕಟಾವು.
ಹಾ ಹಾ. ಹ್ಮ್ ಹ್ಮ್.
ಆಮೇಲೆ ಅಣಬೆ ಹೆಂಗ್ ಕಟಾವು ಮಾಡ್ಬೇಕಂದ್ರೆ, ಅಣಬೆ ತುದಿ ಭಾಗ ಏನಿದೆ ಅಲ್ಲ, ತುದಿ ಭಾಗ ಇಟ್ಕೊಂಡು ಒಂದು ಸಲ ತಿರುಗಿಸ್ಬಿಟ್ಟು ನಾವು ಅದನ್ನು ಕಿತ್ಕೊಳ್ಬಹುದು ಈ ತರ.
ಹಾ ಹಾ. ಹ್ಮ್ ಹ್ಮ್.
ಸೊ ಆಮೇಲೆ ನಂತರ ಪುನಃ ನೀರು ಹಾರಿಸ್ಬೇಕು.
ಹಾ.
ನೀರು ಹಾರಿಸಿ ಆಮೇಲೆ ಮತ್ತೆ ನೆಕ್ಸ್ಟ್ 4ರಿಂದ 5 ದಿನದಲ್ಲಿ ಮತ್ತೆ ಮೊಳಕೆ ಹೊಡೆಯುತ್ತೆ, ಮತ್ತೆ ಅಣಬೆ ಬರುತ್ತೆ, ಮತ್ತೆ ಬರುತ್ತೆ, ಮತ್ತೆ ಬರುತ್ತೆ.
ಓ, ಮತ್ತೆ ಬರುತ್ತೆ ಅದರಲ್ಲೇನೆ. ಹಾ ಹಾ ಹಾ.
ಆ ತರ ಒಂದು ನಮಗೆ ಒಂದು 3 to 4 times ಬರುತ್ತೆ.
ಓಹೋ ಹೋ.
3ರಿಂದ 4 ಟೈಮ್ ಒಂದು ಬ್ಯಾಗಲ್ಲಿ 3ರಿಂದ 4 ಟೈಮ್ ಬರುತ್ತೆ.
ಒಂದು ಬ್ಯಾಗಲ್ಲಿ. ಹಾ ಹಾ
ಆಮೇಲೆ ಸೇಮ್ ಮತ್ತೆ ನಾವು ಕಟಾವು ಮಾಡಬೇಕು.
ಹಾ ಹಾ. ಈಗ ಎರಡನೇ ಬೆಳೆ ಬರುತ್ತಲ್ಲ, ಅದು ಎಷ್ಟು ದಿವಸದಲ್ಲಿ ಬರುತ್ತೆ?
ಆಮೇಲೆ ನಾವು ಫಸ್ಟ್ ಕಟಾವು ಏನ್ ಮಾಡಿದೀವಲ್ಲ ಅದನ್ನ ಬಿಟ್ಟು 4ರಿಂದ 5 ದಿನದಲ್ಲಿ ಮತ್ತೆ ಎರಡನೇ ಬರುತ್ತೆ.
ಓ, ಮತ್ತೆ 4ರಿಂದ 5 ದಿವಸದಲ್ಲೇ ಮತ್ತೆ ಎರಡನೇ ಬೆಳೆ ಬರುತ್ತೆ.
ಮತ್ತೆ ಸೇಮ್ 3-4 ದಿನದಲ್ಲಿ ಮತ್ತೆ ಥರ್ಡ್ ಕಟಾವು.
ಹಾ
ಆ ತರ 3ರಿಂದ 4 ಕಟಾವು ಮಾಡ್ಬೋದು ನಾವು.
ಹಾ ಹಾ ಹಾ.
ಇದು ಕಂಪ್ಲೀಟ್ ಆಯ್ತು. ಇದರಲ್ಲಿ ಹೆಂಗೆ ಅಣಬೆ ಇದು ಮಾಡ್ತೀವಿ ಅಂತ ಹೇಳಿ ಒಂದು ಅಣಬೆ ಬೀಜದ ಬ್ಯಾಗ್ ಇದೆ ಅಲ್ಲ, ಅದರಿಂದ ಪಾಲಿಥಿನ್ ಕವರ್ ಎಲ್ಲ ನಾವು ಹಾಕಿರ್ತೀವಲ್ಲ ಅದನ್ನ ಬೀಜ, ಅದು ಒಂದು ಬ್ಯಾಗ್ ಬಂದ್ಬಿಟ್ಟು 80 ರೂಪಾಯಿ ಒಂದು ಬ್ಯಾಗ್.
ಹ್ಮ್ ಹ್ಮ್. ಬ್ಯಾಗ್ ಅಂತ ನಾವು ಏನ್ ತುಂಬಿಸಿರ್ತೀವ
ಅದು ಸ್ಪಾನ್ ಅಂತ ಕರಿತೀವಿ ಮಶ್ರೂಮ್ ಬೀಜ ಅಂತ ಕರಿತೀವಿ.
ಅಥವಾ ಬೀಜ ಅಂತ ಹೇಳಿ ಕರಿತೇವೆ,
ಒಂದು ಬ್ಯಾಗ್ ಅಲ್ಲಿ ಸಾಮಾನ್ಯವಾಗಿ ನಮಗೆ 500ರಿಂದ 600 ಗ್ರಾಮ್ ಅಷ್ಟು ನಮಗೆ ಅಣಬೆ ನಾವು ಪಡಿಬಹುದು.
ಅಂತ ಒಂದ್ಸಾರಿ ಒಂದು ಬ್ಯಾಗ್ ನಲ್ಲಿ ನಾವು 500ರಿಂದ 600 ಗ್ರಾಮ್ ವರೆಗೂ ಕೂಡ ಬೆಳಿಬಹುದು.
ನಾವು ಬೆಳಿಬಹುದು.
ಹೀಗೆ ಅಣಬೆ ಬೇಸಾಯವನ್ನ ಮಾಡ್ಕೊಳ್ಬಹುದು.
ನಾವು ಮಾಡ್ಕೋಬಹುದು.
ಎಷ್ಟು ಪ್ರಮಾಣದಲ್ಲಿ ಮಾಡೋ ಸೂಕ್ತ ರೈತರು?
ಅವ್ರ ಜಾಗ ಎಷ್ಟಿದೆ ಅದ್ರ ಮೇಲೂ ಹೋಗುತ್ತೆ.
ಹಾ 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 ಹಾ
ನಿಮಗೆ ಸಾಮಾನ್ಯವಾಗಿ ಅಣಬೆ ಬೀಜ ಅಂತೂ ಸಿಕ್ಕೇ ಸಿಗುತ್ತೆ, ಎಷ್ಟು ಬೇಕಾದಷ್ಟು ಸಿಗುತ್ತೆ.
ಹ್ಮ್ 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 ಹ್ಮ್
ಸೊ ಅದು ಡಿಪೆಂಡ್ಸ್ ಎಷ್ಟು ಜಾಗ ಎಷ್ಟಿದೆ, ಇನ್ನು ಭತ್ತದ ಹುಲ್ಲು ಎಷ್ಟಿದೆ
ಹ್ಮ್ ಹ್ಮ್ ಹೀಗೆ ಅಣಬೆಯನ್ನ ಬೆಳೆಯುವ ಮೂಲಕ ಆರ್ಥಿಕವಾಗಿಯೂ ಕೂಡ ನಮ್ಮ ರೈತರು ಸಬಲರಾಗಬಹುದು. ಅವ್ರಿಗೆ ಬಿಡುವಿನ ಸಮಯ ಏನಿರುತ್ತೋ ಹೆಚ್ಚಿನ ಸಮಯ ಇದಕ್ಕೆ ಬೇಕಾಗಲ್ಲ.
ಬೇಕಾಗಲ್ಲ.
ಒಂದು 40-45 ದಿವಸದಲ್ಲಿ ಅವರದು ಪ್ರಾರಂಭದಲ್ಲಿ ಒಂದು ಅರ್ಧ ದಿವಸ ಅದಕ್ಕೆ ವ್ಯಯ ಮಾಡಿ ಆ ನಂತರ ಒಂದು 10ರಿಂದ 15 ನಿಮಿಷ ಅದಕ್ಕೆ ಗಮನ ಹರಿಸಿದ್ರು ಕೂಡ ಒಳ್ಳೆ ಬೆಳೆಯನ್ನ ಮಾಡಿಕೊಳ್ಬಹುದು ಅನ್ನುವಂಥದ್ದು.
ಹಾಂ, ಹೌದು ಸರ್.
ಒಳ್ಳೆಯದು ವಿಜಯಕುಮಾರ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಅಣಬೆ ಬೇಸಾಯದ ಬಗ್ಗೆ ಬಹಳ ವಿವರವಾದಂತಹ ಮಾಹಿತಿಯನ್ನು ಮಾಡಿಕೊಟ್ರಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನು ಸಂಪರ್ಕ ಮಾಡುವಂಥದ್ದು ಹೇಗೆ?
7676269106.
ಇನ್ನೊಮ್ಮೆ ಹೇಳಿ.
7676269106.
ಧನ್ಯವಾದಗಳು. ನಮಸ್ಕಾರ.
ಇದುವರೆಗೆ ಅಣಬೆ ಬೇಸಾಯ ಕುರಿತಂತೆ ಹಾಸನದ ಕೃಷಿ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ವಿ ವಿ ವಿಜಯ್ ಕುಮಾರ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ.